ಏನ್ ಬುದ್ಧಿ ಇಲ್ಲ? ಹ? ನೀ ಯಾಕೆ ಒಬ್ಬಂಟಿಯಾಗಿ ಈ ಕಾಡಿಗೆ ಬರ್ಲಿಕ್ಕೆ ಹೋದೆ? ಹ? ಸ್ವಲ್ಪನೂ ಸ್ವಲ್ಪನೂ ಯೋಚನೆ ಇಲ್ವಾ?
ಪ್ರೀತಮ್, ಅದು ಏನಂತ ಹೇಳಿ ನಾನು ನಿನ್ಗೆ? ಅದೇ ನಮ್ ರಾಮಪುರದಲ್ಲಿ ಈ ಅಪ್ಪ ಮತ್ತು ಬಳಗ ನನ್ನ ಹೆಸರಿಗೆ 10 ಎಕರೆ ಜಮೀನ್ ಬಂದಿದೆಯಲ್ಲ, ಈ ಮನುಷ್ಯ ರೂಪದ ರಾಕ್ಷಸರಿಗೆ ಆ ಜಮೀನ್ ಮೇಲೆ ಕಣ್ ಬಿಟ್ಬಿಟ್ಟಿದೆ ಕಣೋ. ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ.
ಓ, ಅದಕ್ಕೆ ರೋಡಿಗಳನ್ನು ಬಿಟ್ಟು ನಿನ್ನನ್ನ ಇಲ್ಲಿ ಬರ ಮಾಡ್ಕೊಂಡಿದ್ದ. ಅವ್ರು ಒಬ್ಬ ಇದ್ದಾಗ ನಿನ್ನ ಮೇಲೆ ಅವರು ಏನ್ ಮಾಡ್ಲಿಕ್ಕೆ ಮುಂದಾದ್ರು ಅನ್ಸುತ್ತೆ ಅಲ್ವಾ ಅನುಷಾ?
ನಿಜ ಪ್ರೀತಮ್, ನೀನ್ ಹೇಳ್ತಿರೋದು 100% ನಿಜ. ಪ್ರೀತಮ್, ಈ ಸಮಯದಲ್ಲಿ ನೀನು ದೇವ್ರು ಬಂದಾಗೆ ಬಂದೆ ಸರಿ. ಹಾಗೆ ಬರ್ದೇ ಇದ್ದಿದ್ರೆ ನನ್ನ ಪರಿಸ್ಥಿತಿ ಏನಾಗ್ತಿತ್ತೋ ಊಹಿಸ್ಕೊಳ್ಳೋಕ್ಕೂ ಕಷ್ಟ ಆಗ್ತಾ ಇದೆ ಕಣೋ.
ಅನುಷಾ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ. ಅಂದ ಹಾಗೆ ಇವತ್ತು ನಾನು ಅಪ್ಪನ ಜೊತೆ ಹೊಲದಲ್ಲಿ ಕೆಲಸ ಮಾಡ್ಲಿಕ್ಕೆ ಹೋಗ್ತಿದ್ದೆ. ಅವಾಗ್ಲೇ ನನ್ನ ಫ್ರೆಂಡ್ ಕಾಲ್ ಮಾಡಿ ನನ್ನ ಹುಡುಗಿನ ಯಾರೋ ರೂಢಿಗಳು ಬಂದು ಕಾಡಿಗೆ ತಗೊಂಡು ಹೋಗ್ತಿದ್ದಾರೆ ಅಂತ ಹೇಳ್ದ. ನಂಗೆ ಏನ್ ಮಾಡ್ಬೇಕಂತ ಗೊತ್ತಾಗಿಲ್ಲ. ಆಗ ಆಗ ಏನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ. ಅದಕ್ಕೆ ನಿನ್ನನ್ನ ಕಾಪಾಡ್ಬೇಕಂತ ಅಲ್ಲಿಂದ ಓಡೋಡಿ ಇಲ್ಲಿ ಬಂದು ನೋಡಿದ್ರೆ ರೋಡಿಗಳು ನಿನ್ ಮೇಲೆ ಈ ತರ ಮಾಡ್ತಿದ್ರು.
ನಿಜ ಕಣೋ, ಅಕ್ಷರಶಃ ಸತ್ಯವಾಗಿ ಹೇಳ್ತಾ ಇದೀಯ. ಏನೋ ದೇವ್ರ ಆಶೀರ್ವಾದ ಅನ್ಸುತ್ತೆ ನೋಡು. ಸಮಯಕ್ಕೆ ಸರಿಯಾಗಿ ನಿಮ್ ಫ್ರೆಂಡ್ ನಿಂಗೆ ಇನ್ಫಾರ್ಮೇಶನ್ ಕೊಟ್ಟಲ್ಲ, ಅವ್ರಿಗೆ ಹೇಳ್ಬಿಡು, ಅವರಿಗೆ ನಾನು ಧನ್ಯವಾದ ಹೇಳಿದ್ದೀನಿ ಅಂತ, ಸರಿನಾ?
ಆಯ್ತು, ಖಂಡಿತವಾಗಿ ನಾನು ಹೇಳ್ತೇನೆ. ಅವನಿಗೇನೋ thanks ಅಂತ ಈಸಿಯಾಗಿ ಹೇಳ್ಬಿಟ್ಟೆ. ಆದ್ರೆ ನಿನ್ನ ಇಷ್ಟು ಪ್ರೀತಿ ಮಾಡ್ತಿದ್ದೀನಲ್ಲ, ಅದಕ್ಕೆ ಅಲ್ಲಿಂದ ಇಷ್ಟು ಬೇಗ ನಿನ್ನನ್ನು ಕಾಪಾಡೋಕೆ ಅಲ್ಲಿಂದ ಇಲ್ಲಿ ತನಕ ಓಡಾಡ್ ಬಂದಿದ್ದೀನಿ. ಅದಕ್ಕೆ ಅದಕ್ಕೆ ನೋಡು, ನಾವು ಎಷ್ಟೋ ವರ್ಷಗಳಿಂದ ತುಂಬಾ ಪ್ರೀತಿ ಮಾಡ್ತಿದೀವಲ್ವಾ?
ಅದಕ್ಕೆ ಏ
ತುಂಬಾನೇ ಪ್ರೀತಿ ಮಾಡ್ತಿದೀವಿ. ನನಗೋಸ್ಕರ ಒಂದಿನ ಆದ್ರೂ ನಿನ್ನ ಪ್ರೀತಿಯನ್ನ ಹೇಳ್ಕೊಂಡಿದ್ದೀಯಾ? ಪ್ರೀತಿಯನ್ನ ಹೇಳ್ಕೊಂಡಿದ್ದೀಯ ಹೇಳು?
ಅಲ್ಲ, ನಾನೇನು ಹೇಳಲಿಲ್ಲ. ಮತ್ತೆ ಇಷ್ಟು ದಿವಸ ನೀನೇನ್ ಮಾಡ್ತಿದ್ದಿ? ನೀ ಹೇಳ್ಬೋದಾಗಿತ್ತಲ್ವಾ ಹಾಗಿದ್ರೆ?
ನಾ ಹೇಳಿದ್ರೆ ನಿನ್ಗೇನು ಅರ್ಥ ಆಗುತ್ತೆ? ನೀವೆಲ್ಲ ಹುಡುಗಿಯರು ಅಷ್ಟೇ ಅಲ್ವಾ? ನಾವೇ ಹೇಳ್ಬೇಕು ಮೊದಲೇ, ನಾವೇ ಮಾಡ್ಬೇಕು.
ಅಲ್ಲ, ಹೇಳೋ ತರ ಹೇಳಿದ್ರೆ ಅರ್ಥ ಮಾಡ್ಕೋಬಹುದು. ಹೀಗೆ ಸುಮ್ನೆ ಅಲ್ಲಿ ಇಲ್ಲಿ ಸಿಗ್ತಾ ಇದ್ರೆ ನನಗೆ ಹೇಗೂ ಅರ್ಥವಾಗ್ಬೇಕು?
ಅದನ್ನ ಬಿಡು. ಹೇಗಾದ್ರೂ ಒಂದು ನೀವೇ ಗೆಲ್ತಿ ಹಾಡ್ತೀಯಾ?
ಸರಿ, ಈಗಾದ್ರೂ ಒಪ್ಕೊಂಡಿರ್ತಾನೆ ನಾನು ಪ್ರೀತಿ ಮಾಡ್ತಿದ್ದೀನಿ ಅಂತ.
ನನ್ನ ಹತ್ರ ಹೇಳ್ಬೇಕಾ?
ಸರಿ ಕಣ, ನಿನ್ಗೋಸ್ಕರ ಪ್ರೀತಿಯಿಂದ ನಾನೇ ಸ್ವತಃ ಹಾಡ್ತೀನಿ, ಸರಿನಾ?